ನೋಡಿ, ಇದು ಕಬಾಬ್ ಗ್ರೀನ್ ಮಸಾಲ. ಈ ಗ್ರೀನ್ ಮಸಾಲವನ್ನು ಹಾಕಿದಾಗ ಅಲ್ಲಿ ನೋಡಿ, ಕಲರ್ಸ್ ನೋಡಿ, ಯಾವ ರೀತಿ ಕಲರ್ಸ್ ಇದೆ ಅಂತ. ನಮ್ಮ ಇಂಡ್ಯಾದಲ್ಲಿ ಫುಡ್ಡಿಗೆ ಗ್ಯಾರಂಟಿ ಇಲ್ಲ. ಹಾಕುವ ಚಡ್ಡಿಗೆ ಗ್ಯಾರಂಟಿ ಕೊಡ್ತಾರೆ, ಇಷ್ಟು ತಿಂಗಳು ಬರ್ತದೆ, ಅಷ್ಟು ತಿಂಗಳು ಬರ್ತದೆ ಅಂತ. ತಿನ್ನುವ ಫುಡ್ಡಿಗೆ ಗ್ಯಾರಂಟಿ ಇಲ್ಲ. ಇದು ನಮ್ಮ ದೇಶದ ಪರಿಸ್ಥಿತಿ ಅಂತೇಳಿದರೆ, ಹಾಕುವಂತಹ ಐಟಮ್ಸ್ಗಳಿಗೆ, ಉಪಯೋಗಿಸುವಂತಹ ಐಟಮ್ಸ್ಗಳಿಗೆ ಗ್ಯಾರಂಟಿ ಇದೆ, ನಾವು ಅದನ್ನು ಪ್ರಶ್ನಿಸ್ತೇವೆ. ಆದರೆ ತಿನ್ನುವಂಥ ಫುಡ್ಡಿಗೆಲ್ಲ ಎಷ್ಟೋ ಮಸಾಲ ಪೌಡರ್ಗಳು, ಎಣ್ಣೆಗಳು, ಬೇರೆ ಬೇರೆ ಐಟಮ್ಗಳು ಕಲಬೆರಕೆ ಆಗ್ತಿದೆ. ಅದನ್ನು ಸೀರಿಯಸ್ ಆಗಿ ಇಲ್ಲಿ ತನಕ ತಗೊಂಡಿಲ್ಲ. ಅದನ್ನು ಇನ್ಸ್ಪೆಕ್ಷನ್ ಮಾಡಲಿಕ್ಕಿರುವ ಡಿಪಾರ್ಟ್ಮೆಂಟ್ಗಳು ನಿದ್ದೆ ಮಾಡ್ತಾ ಇದೆ ಅಷ್ಟೇ ವಿಷಯ ಅಷ್ಟೇ. ಈ ಡಿಪಾರ್ಟ್ಮೆಂಟ್ಗಳು ನಿದ್ದೆ ಮಾಡ್ತಾ ಇದೆ. ಜನರ ಆರೋಗ್ಯ ಕೆಟ್ಟು ಕ್ಯಾನ್ಸರ್ ಮೊದಲಾದ ರೋಗಗಳು ಬರ್ತಾ ಇದೆ. ಫುಡ್ ಇದ್ರಿಂದಲೂ ಆಗಿರ್ಬೋದು. ಬಟ್ ಈ ರೀತಿ ಕಲಬೆರಕೆ ಆಗಲಿಕ್ಕೆ ಬಿಡ್ತಾರಲ್ಲ. ಫಾರಿನಲ್ಲಿ ಫುಡ್ಡಿಗೆ ಫಸ್ಟ್ ಪ್ರಾಶಸ್ತ್ಯ ಕೊಡ್ತಾರೆ, ನಮ್ಮ ದೇಶದಲ್ಲಿ ಇದಿಲ್ಲ, ಪ್ರಾಶಸ್ತ್ಯವೇ ಇಲ್ಲ. ನೋಡಿ, ಇದೊಂದು ಅವಸ್ಥೆ ನೋಡಿ. ಇಂದು ಇಂತಹ ಪರಿಸ್ಥಿತಿಯನ್ನು ತಿಂದರೆ ಯಾವ ರೀತಿ ಆಗ್ಬೋದು? ಯಾವ ರೀತಿ ಆಗ್ಬೋದು ಅಂತ ಎಲ್ಲ ಮಸಾಲ ಪೌಡರ್ಗಳನ್ನು, ಎಣ್ಣೆಗಳನ್ನು ಪರಿಶೀಲಿಸಬೇಕಾದಂತಹ ಫುಡ್ ಇಲಾಖೆ ಏನು ಮಾಡ್ತಾ ಇದೆ? ಜನರು ಸ್ವಲ್ಪ ನೋಡಬೇಕು, ಇಲ್ಲದಿದ್ದರೆ ನಮ್ಮನ್ನು ಕೊಂದೇ ಹಾಕ್ತಾರೆ. ನಾಳೆ ರೋಗಗಳು ಬಂದೇ ಬರ್ತದೆ.